ಬಿಡೆನೋ ನಿನ್ನಂಘ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳೆಲೋ ಶ್ರೀನಿವಾಸ. ಬಿಡೆನೋ ನಿನ್ನಂಘ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳೆಲೋ ಶ್ರೀನಿವಾಸ.
ತಗೊಂಡ್ರೆ.
ದಾಸರ ಪೂಜೆ ಮಾಡಿದ್ರಿ?
ದಾಸರ ಪೂಜೆ ಮಾಡಿದ್ರು ಅಂದ್ರೆ ದಾಸರಿಗೆ ಅಲ್ಲೇ ಜ್ಞಾನೋದಯ ಆಗ್ತದೆ ತಿರುಪತಿ ಒಳಗೆ.
ಹಾಂ ರೀ.
ಅವಾಗೆಲ್ಲ ಅರ್ಚಕರಿಗೆ ಕನಸಿನಾಗ ದೇವರು ಹೇಳ್ದಂಗೆ ಆಗ್ತದೆ ಅವ್ರಿಗೆ. ಹಿಂಗೆ ಬಂದಾರೊಬ್ಬರು, ಅವರಿಗೆ ನನ್ನ ಪ್ರತಿಮೆಗಳು ಕೊಡು ನೀನು ಅಂತ ಹೇಳ್ಕೊಂಡು ಹೇಳಿದ್ದಾರೆ. ಅಲ್ಲಿ ಕೊಟ್ಟಿದ್ದ ಪ್ರತಿಮೆಗಳು ದಾಸರಿಗೆ.
ಹಾಂ ರೀ.
ಅಂದ್ರೆ ಅವ್ರಿಗೆ ಉಪಯೋಗಿಸ್ತಿದ್ದು ಗೋಪಾಲ ಬುಟ್ಟಿ.
ದಾಸರ ಉಪಯೋಗಿಸಿದ್ದು ಗೋಪಾಲ ಬುಟ್ಟಿ.
ಗೋಪಾಲ ಬುಟ್ಟಿ. ಆಮೇಲೆ ಬೆತ್ತ, ಅದು ತಂಬೂರಿ.
ತಂಬೂರಿ, ತಂಬೂರಿ, ತಂಬೂರಿ.
ತಂಬೂರಿ, ಇದು ಗೋಪಾಲ ಬುಟ್ಟಿ. ಇದು ದಾಸರಿಗೆ ಅಲ್ಲಿ ತಿರುಪತಿ ಒಳಗ ಶ್ರೀದೇವಿ ಭೂದೇವಿ ವೆಂಕಪ್ಪ ಅಲ್ಲಿ ಪೂಜಾರಿ ಕೊಡ್ತಾರೆ, ಕೊಟ್ಟಿರ್ತಾರೆ. ಅವಾಗ ಅಷ್ಟು ವರ್ಷದಿಂದ ಪೂಜೆ ಮಾಡ್ಕೊಂಡು ಬಂದಿದ್ದೇವರು. ಇದು ಬೆತ್ತ ಅದು.
ಬೆತ್ತ.
ಸತ್ಬೋಧರಾಯ ಪಾದುಕ ಅವು.
ಸತ್ಯಬೋಧರಾಯರು.
ಸತ್ಯಬೋಧ.
ಪ್ರಸನ್ನ ವೆಂಕಟದಾಸ ವರದ ಗೋವಿಂದ. ಹರೇ ಶ್ರೀನಿವಾಸ. ಶ್ರೀ ಪ್ರಸನ್ನ ವೆಂಕಟದಾಸರ ನವವಿಧ ಭಕ್ತಿ ಉಗಾಭೋಗದಲ್ಲಿ ನವವಿಧ ಭಕ್ತಿ ಫಲಶ್ರುತಿ. ಹರಿಯ ಒಂಬತ್ತು ಭಕುತಿ ಬಲ್ಲ ಧೀರ, ಹರಿಯ ಒಂಬತ್ತು ಭಕುತಿ ಬಲ್ಲ ಧೀರ, ಮರಳಿ ಸಂಸ್ಕೃತಿಯಲ್ಲಿ ಹುಟ್ಟಿ ಬಾರ, ದುರಿತ ದುಷ್ಕೃತಿಗಳ ಕಂಡು ಶೇರ, ಹಿರಿಯರೋಳ್ ಬಿರಿನುಡಿ ಜುಹೆಗೆ ತಾರ, ಪರಸನ್ನ ವೆಂಕಟಗಿರಿಯ ಉದಾರನ, ಪರಸನ್ನ ವೆಂಕಟಗಿರಿಯ ಉದಾರನ, ಚರಣಾಬ್ಜನಿಷ್ಠಿ ಅಂಗಡಿ ಇಟ್ಟು ತೋರ, ಅಂಗಡಿ ಇಟ್ಟು ತೋರ, ಅಂಗಡಿ ಇಟ್ಟು ತೋರ.
ಹರಿಕಥಾ ಶ್ರವಣ ಹರಿನಾಮ ಸಂಕೀರ್ತನೆ, ಹರಿಸ್ಮರಣೆ ಹರಿಪಾದ ಸರ್ವದಾ ಸೇವನೆ ಹರಿಪೂಜೆ ತನುಮನ ದಾಸ್ಯ ಸಖತ್ವ ಹರಿಗಾತ್ಮಾರ್ಪಣೆ ಮುಕುತಿಯ ಪದತ್ವ ಹರಿಗಾತ್ಮಾರ್ಪಣೆ ಮುಕುತಿಯ ಪದತ್ವ ಪರಸನ್ನ ವೆಂಕಟ ಪರಬೊಮ್ಮ ಸಿದ್ಧ ಗುರುಮತ ಶ್ರುತಿ ಸ್ಮೃತಿಯೊಳಿದೆ ಸುಪ್ರಸಿದ್ಧ ಗುರುಮತ ಶ್ರುತಿ ಸ್ಮೃತಿಯೊಳಿದೆ ಸುಪ್ರಸಿದ್ಧ ಶ್ರುತಿಯೊಳಿದೆ ಸುಪ್ರಸಿದ್ಧ.
ಬಂತಾನೆ ಬಂತಮ್ಮ ದಾನವ ಕದಳಿಯ ಕಾನನ ಮುರಿಯುತ್ತ ಆನೆ ಬಂತಾನೆ ಬಂತಾನೆ ಬಂತಮ್ಮ. ಗುಂಗುರು ಗುರುಳ ನೀಲಾಂಗ ಚಲ್ವಾನೆ ಕಂಗೊಳಿ ಗೊಳೆವ ವ್ಯಾಘ್ರಾಂಗುಳಿಯಾನೆ ಗುಂಗುರು ಗುರುಳ ನೀಲಾಂಗ ಚಲ್ವಾನೆ ಕಂಗೊಳಿ ಹೊಳೆವ ವ್ಯಾಘ್ರಾಂಗುಳಿಯಾನೆ ಬಂಗಾರದಣು ಗಂಟೆ ಶೃಂಗಾರದಾನೆ ಬಂಗಾರದಣು ಗಂಟೆ ಶೃಂಗಾರದಾನೆ ಮಂಗಳ ತಿಲಕದ ರಂಗನೆಂಬಾನೆ ಆನೆ ಬಂತಾನೆ ಬಂತಾನೆ ಬಂತಮ್ಮ. ಕೆಳದಿ ಗೋಪಿಯರೊಳು ಗೆಳೆತನದಾನೆ ಸುಲಭದಿಂದೊಲಿಯುವ ಎಳೆ ಮರಿಯಾನೆ ಕೆಳದಿ ಗೋಪಿಯರೊಳು ಗೆಳೆತನದಾನೆ ಸುಲಭದಿಂದೊಲಿಯುವ ಎಳೆ ಮರಿಯಾನೆ ಗಲಿರು ಘಲಿರು ರವದಿ ನಲಿದಾಡೋ ಆನೆ ಘಲಿರು ಘಲಿರು ರವದಿ ನಲಿದಾಡೋ ಆನೆ ಮರೆತವರದೆ ಮಾಲೆ ತುಳಿದಾಡೋ ಆನೆ ಮರೆತವರದೆ ಮ್ಯಾಲೆ ತುಳಿದಾಡುವಾನೆ ಆನೆ ಬಂತಾನೆ ಬಂತಾನೆ ಬಂತಮ್ಮ. ನಳಿನ ಜಭವರಿಗೆ ನಿಲುಕದ ಆನೆ ಒಲವಿಂದ ಭಕುತರ ಸಲಹುವಾನೆ ನಳಿನ ಜಭವರಿಗೆ ನಿಲುಕದ ಆನೆ ಒಲವಿಂದ ಭಕುತರ ಸಲಹುವಾನೆ ಹಲವು ಕವಿಗಳಿಗೆ ನಿಲುಕದಾನೆ ಹಲವು ಗಾಳಿಗೆ ಸಿಲುಕದಾನೆ ಬಲ ಪ್ರಸನ್ನ ವೆಂಕಟ, ಬಲ ಪ್ರಸನ್ನ ವೆಂಕಟ, ಬಲ ಪ್ರಸನ್ನ ವೆಂಕಟ ನಿಲಯನೆಂಬಾನೆ. ಆನೆ ಬಂತಾನೆ ಬಂತಾನೆ ಬಂತಮ್ಮ, ದಾನವ ಕದಳಿಯ ಕಾನನ ಮುರಿಯುತ್ತ ಆನೆ ಬಂತಾನೆ ಬಂತಾನೆ ಬಂತಮ್ಮ. ಚಲನಾಯಕ ಸಲಹಯ್ಯ ಶೇಷ ದುರಿತ ದೂರಕ, ಶೇಷಾಚಲ ನಾಯಕ ಸಲಹಯ್ಯ ಅಶೇಷ ದುರಿತ ದೂರಕ. ಸನ್ಮಾರ್ಗವ ತೋರಿಸೋ ಸಂತರ ಸನ್ನಿಧಾನದಲ್ಲಿರಿಸೋ, ಸನ್ಮಾರ್ಗವ ತೋರಿಸೋ ಸಂತರ ಸನ್ನಿಧಾನದಲ್ಲಿರಿಸೋ. ಶೂನ್ಯ ಭಾಗ್ಯನ ನೋಡಿ ಸಲಹಯ್ಯ ತಂದೆ, ಶೂನ್ಯ ಭಾಗ್ಯನ ನೋಡಿ ಸಲಹಯ್ಯ ತಂದೆ, ಪ್ರಸನ್ನ ವೆಂಕಟನಾಯಕ ಸಲಹಯ್ಯ, ಪ್ರಸನ್ನ ವೆಂಕಟನಾಯಕ ಸಲಹಯ್ಯ, ಶೇಷಾಚಲ ನಾಯಕ, ಶೇಷಾಚಲ ನಾಯಕ ಸಲಹಯ್ಯ ಅಶೇಷ ದುರಿತ ದೂರಕ, ಅಶೇಷ ದುರಿತ ದೂರಕ. ಹರೇ.
ಹೇಸಿ ನಾನಾದರೆ ಶ್ರೀನಿವಾಸ, ಹರಿದಾಸರುಳು ಪೊಗ್ಗೆ ಶ್ರೀನಿವಾಸ, ಅವರ ಭಾಷೆಯ ಕೇಳಿಗೆ ಶ್ರೀನಿವಾಸ, ಆವಾಸಿಯ ಸೈರಿಸೋ ಶ್ರೀನಿವಾಸ, ಅವರ ಭಾಷೆಯ ಕೇಳಿಗೆ ಶ್ರೀನಿವಾಸ, ಆವಾಸಿಯ ಸೈರಿಸೋ ಶ್ರೀನಿವಾಸ. ಬಿಡೆನು ನಿನ್ನಂಘ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳೆಲೋ ಶ್ರೀನಿವಾಸ. ನಿನ್ನವ ನಿನ್ನವ ಶ್ರೀನಿವಾಸ, ನಾನನ್ಯವನರಿಯೇನು ಶ್ರೀನಿವಾಸ. ನಿನ್ನವ ನಿನ್ನವ ಶ್ರೀನಿವಾಸನ ಅನ್ಯವನರಿಯೇನು ಶ್ರೀನಿವಾಸ. ಅಯ್ಯ ಮನ್ನಿಸೋ ತಾಯ್ ತಂದೆ ಶ್ರೀನಿವಾಸ, ಪ್ರಸನ್ನ ವೆಂಕಟಾದ್ರಿ ಶ್ರೀನಿವಾಸ. ಅಯ್ಯ ಮನ್ನಿಸೋ ತಾಯ್ ತಂದೆ ಶ್ರೀನಿವಾಸ, ಪ್ರಸನ್ನ ವೆಂಕಟಾದ್ರಿ ಶ್ರೀನಿವಾಸ.
ಬಿಡೆನೋ ನಿನ್ನಂಘ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳೆನೋ ಶ್ರೀನಿವಾಸ. ಬಿಡೆನೋ ನಿನ್ನಂಘ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳೆನೋ ಶ್ರೀನಿವಾಸ. ನಿನ್ನುಡಿಯಜಿತಲ್ಲೋ ಶ್ರೀನಿವಾಸ, ನನ್ನ ನಡೆ ತಪ್ಪು ಕಾಯೋ ಶ್ರೀನಿವಾಸ. ನಿನ್ನುಡಿಯಜಿತಲ್ಲೋ ಶ್ರೀನಿವಾಸ, ನನ್ನ ನಡೆ ತಪ್ಪು ಕಾಯೋ ಶ್ರೀನಿವಾಸ.